ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ನಡೀತಕ್ಕಂಥ ಒಂದು ಉಪಚುನಾವಣೆಯ ಕುರಿತು. ಹೌದು, ಏನು ಬಾಗಲಕೋಟೆ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರಲ್ಲ, ಇಂಥ ಭದ್ರಕೋಟೆಯಲ್ಲೇ ಕಾಂಗ್ರೆಸ್ ಪಕ್ಷ ಗೆದ್ದು ಬೀಗಿರತಕ್ಕಂಥದ್ದನ್ನ ನಾವು ಈ ಹಿಂದೆ ಕಂಡಿರ್ತಕ್ಕಂಥದ್ದು. ಈಗ ಏನಾಗಿದೆಯಪ್ಪ ಅಂದ್ರೆ ಎಚ್ ವೈ ಮೇಟಿ ಅವರು ಏನ್ ಗೆದ್ದು ಬೀಗಿದ್ರಲ್ಲ, ಅವರ ನಿಧನದ ತರುವಾಯ ನಡೀತಕ್ಕಂಥ ಉಪಚುನಾವಣೆಯಲ್ಲಿ ಯಾರೆಲ್ಲ ಗೆಲ್ಲಬಹುದು, ಈ ಒಂದು ನಿರೀಕ್ಷೆಯಲ್ಲಿ ಬಾಗಲಕೋಟೆಯ ಮತದಾರ ಪ್ರಭು ಇರ್ತಕ್ಕಂಥದ್ದು. ಹಾಗಾದ್ರೆ ಇದು ಬಿಜೆಪಿಯ ಭದ್ರಕೋಟೆ ಅನ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನು ಇಲ್ಲಿ ನಾವು ರಾಜ್ಯಸಭಾ ಎಲೆಕ್ಷನ್ ಆಗಿರ್ಬೋದು, ನಮ್ಮ ವಿಧಾನಸಭಾ ಎಲೆಕ್ಷನ್ ಆಗಿರ್ಬೋದು, ಎಂ ಎಲ್ ಎ ಮತ್ತು ಎಂ ಪಿ ಎಲೆಕ್ಷನ್ ಏನ್ ನೋಡ್ತಾ ಇದೀವಪ್ಪ ಅಂದ್ರೆ ಬಿಜೆಪಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಗೆಲುವಿನ ಬೀರಿರ್ತಕ್ಕಂಥದ್ದನ್ನ ನಾವು ಕಂಡಿದೀವಿ. ಈಗ ಏನಾಗಿದೆಯಪ್ಪ ಅಂದ್ರೆ ಎಚ್ ವೈ ಮೇಟಿ ಅವರ ನಿಧನದ ತರುವಾಯ ಮತ್ತೆ ಉಪಚುನಾವಣೆ ನಡೀತಾ ಇರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ಗಾಗಿ ಆಂತರಿಕ ಕಲಹ ಏರ್ಪಟ್ಟಿರ್ತಕ್ಕಂಥ ಒಂದು ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಕೈಪಾಳಯದಲ್ಲಿ ಟಿಕೆಟ್ಗಾಗಿ ಯಾವೆಲ್ಲ ರಾಜಕೀಯ ನಾಯಕರುಗಳು ಕಾದಾಡ್ತಾ ಇದ್ದಾರೆ, ಬಿಜೆಪಿಯಲ್ಲಿ ಯಾವೆಲ್ಲ ರಾಜಕೀಯ ನಾಯಕರು ಬಿಜೆಪಿಯ ಟಿಕೆಟ್ಗಾಗಿ ಕಾದಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ತಮಗೆ ಕೊಡ್ತೀವಿ. ಕೊನೆಗೆ ಯಾರಿಗೆ ಆ ಟಿಕೆಟ್ ಕೂಡ ಸಿಗಬಹುದು ಅಂತಕ್ಕಂಥದ್ದನ್ನ ನಾವು ಕೆಲವೊಂದಿಷ್ಟು ಮಾಹಿತಿಗಳ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಕೆಲಸನೂ ಕೂಡ ಮಾಡ್ತೀವಿ. ಹಾಗಾದ್ರೆ ಇಲ್ಲಿ ನಾವು ನೋಡೋಣ, ಬಿಜೆಪಿ ಏನು ಈ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಅದು ಎಂ ಎಲ್ ಎ ಎಲೆಕ್ಷನ್ ಆಗಿರ್ಬೋದು, ಎಂ ಪಿ ಎಲೆಕ್ಷನ್ ಆಗಿರ್ಬೋದು, ಯಾವ ಯಾವ ವರ್ಷಗಳಲ್ಲಿ ಗೆದ್ದಿರ್ತಕ್ಕಂಥದ್ದು, ಆ ಗೆದ್ದಿರ್ತಕ್ಕಂಥ ವರ್ಷಗಳ ಮಾಹಿತಿ ನಿಮಗೆ ಕೊಡ್ತೀವಿ ನೋಡಿ. ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಬಿಜೆಪಿ ಗೆದ್ದು ಬಿಗಿರ್ತಕ್ಕಂಥದ್ದು, ಅದರ ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಹದಿಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಗೆದ್ದು ಬೀಗಿರತಕ್ಕಂಥದ್ದು. ಆ ನಂತರ ಕಾಂಗ್ರೆಸ್ ಪಕ್ಷದ ಒಂದು ಗೆಲುವಿನ ನಗೆಗಳನ್ನ ನೋಡಿದಾಗ ಇಲ್ಲಿ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರ್ತಕ್ಕಂಥದ್ದು. ಅದು ಯಾರ ಕಾರಣದಿಂದಾಗಿ? ಎಚ್ ವೈ ಮೇಟಿಯವರ ಕಾರಣದಿಂದಾಗಿ ಅಂತ ಹೇಳ್ಬಿಟ್ಟು ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎಚ್ ವೈ ಮೇಟಿಯವರ ಅಭಿಮಾನಿಗಳು ಮಾತಾಡಿರ್ತಕ್ಕಂಥದ್ದು. ಇದು ಬಿಜೆಪಿಯ ಕೆಲವು ಕಾರ್ಯಕರ್ತರು ಕೂಡ ಈ ಮಾತನ್ನ ಇಲ್ಲಿ ಹೇಳಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಎಚ್ ವೈ ಮೇಟಿ ಅವರು ಕೂಡ ತಮ್ಮದೇ ಆಗಿರತಕ್ಕಂಥ ಒಂದು ವರ್ಚಸ್ಸನ್ನು ಹೊಂದಿದ್ರು, ಅದ್ರ ಜೊತೆಗೆ ರಾಜಕೀಯವಾಗಿ ಅವರು ಅಜಾತ ಶತ್ರುವಾಗಿ ಗುರುತಿಸಿಕೊಂಡಿದ್ರು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಎಚ್ ವೈ ಮೇಟಿ ಅವರು ಈ ಹಿಂದೆ ಗೆಲ್ಲಲಿಕ್ಕೆ ಕಾರಣ ಏನಪ್ಪಾ ಅಂದ್ರ ನಾವು ಕಂಡಂತೆ ಬಿಜೆಪಿಯಲ್ಲಿ ಭಿನ್ನ ಮತ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಾಗಾದ್ರೆ ಇವತ್ತಿಗೂ ಕೂಡ ಕಾಂಗ್ರೆಸ್ ಪಕ್ಷ ಇದೇನು ಬಿಜೆಪಿಯ ಭದ್ರಕೋಟೆಯಲ್ಲಿ ಉಪಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇದೆನಾ, ಬಿಜೆಪಿಯಲ್ಲೂ ಕೂಡ ಆ ಭಿನ್ನ ಮತ ಇನ್ನೂ ಮುಂದುವರಿತಾ ಇದೆನಾ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಕೌತುಕಮಯವಾಗಿರ್ತಕ್ಕಂಥದ್ದು. ಈಗ ಆ ಕುರಿತು ನಾವು ಕೆಲವೊಂದಿಷ್ಟು ಮಾಹಿತಿಯನ್ನ ನಾವು ನೋಡೋಣ. ಇಲ್ಲಿ ಬಿಜೆಪಿಯಲ್ಲಿ ಏನು ಭಿನ್ನಮತ ಸೃಷ್ಟಿಯಾಗಿ ಇಲ್ಲಿ ಎಚ್ ವೈ ಮೇಟಿ ಅವರು ಏನಾಗ್ತಾರಪ್ಪ ಅಂದ್ರೆ ಕೆಲವೇ ಕೆಲವು ಮತಗಳ ಅಂತರದಿಂದ ಗೆಲುವಿನ ನಗೆ ಬೀರ್ತಾರೆ.
ಈಗ ಎಚ್ ವೈ ಮೇಟಿಯವರ ನಿಧನದ ತರುವಾಯ ಬಿಜೆಪಿಯ ಕಾರ್ಯಕರ್ತರಲ್ಲಿ ಗೆಲುವಿನ ಒಂದು ಹುಮ್ಮಸ್ಸು ಮತ್ತು ಭರವಸೆ ಇನ್ನೂ ಇದೆ. ಯಾಕಪ್ಪ ಅಂದ್ರೆ ಇಲ್ಲಿ ಅವರು ತಮ್ಮ ತನುಮನವನ್ನ ಅರ್ಪಿಸಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ನಂತರ ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಕೂಡ ಗೆಲುವಿನ ಭರವಸೆ ಮೂಡಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರ ಈಗಾಗಲೇ ಗೆದ್ದು ಬಿಗಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷ ಉಪಚುನಾವಣೆಯಲ್ಲಿ ಮತ್ತೊಂದು ಗೆಲುವಿನ ಒಂದು ನಿರೀಕ್ಷೆಯಲ್ಲಿ ಕಾಯ್ತಾ ಇರ್ತಕ್ಕಂಥದ್ದು. ಇಲ್ಲಿ ಗೆಲುವಿಗಾಗಿ ಯಾರೆಲ್ಲ ಎಷ್ಟೆಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ ಅನ್ನೋದಕ್ಕಿಂತ ಈಗ ಎರಡು ಪಕ್ಷಗಳಲ್ಲಿ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳಲ್ಲಿ ಮೊದಲನೇ ಟಿಕೆಟ್ಗಾಗಿ ಆಂತರಿಕ ಕಾದಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಬಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರ ಎರಡು ಪಕ್ಷಗಳಲ್ಲಿ ತುಂಬಾನೇ ಪ್ರಭಾವಿತ ಆಗಿರ್ತಕ್ಕಂಥ ಮುಖಂಡರುಗಳಿರ್ತಕ್ಕಂಥದ್ದು, ರಾಜಕೀಯ ನಾಯಕರುಗಳಿರ್ತಕ್ಕಂಥದ್ದು. ಅದರ ಜೊತೆಗೆ ಪಕ್ಷದ ಏನು ಈ ಒಂದು ಮತಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವರ್ಚಸ್ಸನ್ನು ಸೃಷ್ಟಿಕೊಂಡಿರ್ತಕ್ಕಂಥವ್ರು ಇದ್ದಾರೆ, ತಮ್ಮದೇ ಆಗಿರ್ತಕ್ಕಂಥ ಅಭಿಮಾನಿಗಳ ಬೆಂಬಲವನ್ನು ಹೊಂದಿರತಕ್ಕಂಥವ್ರು ಇದ್ದಾರೆ. ಹಾಗಾದ್ರೆ ಯಾರಿಗೆ ಸಿಗಬಹುದು? ಕಾಂಗ್ರೆಸ್ ಪಾಳಯದಲ್ಲಿ ನಾವು ನೋಡಿದಾಗ ಅಲ್ಲಿನ ಆಪ್ತ ವಲಯದ ಮೂಲಕ ತಿಳಿದು ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರ, ಏನು ಮೇಟಿಯವರ ಕುಟುಂಬಸ್ಥರಿಗೆ ಈ ಒಂದು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಗಬೇಕು ಅಂತಕ್ಕಂತ ಒಂದು ಆಗ್ರಹ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರ ಹಾಗೂ ಅವರ ಅಭಿಮಾನಿಗಳ ಆಶೆಯಾಗಿರ್ತಕ್ಕಂಥದ್ದು. ಇಲ್ಲಿ ಬಿಜೆಪಿಯಲ್ಲಿ ಕೂಡ ಏನಪ್ಪಾ ಅಂದ್ರ ವೀರಣ್ಣ ಚರಂತಿಮಠ ಅವರಿಗೆ ಸಿಗಬೇಕು ಅಂತಕ್ಕಂಥದ್ದು ಅವರ ಅಭಿಮಾನಿಗಳ ಹಾಗೂ ಬಿಜೆಪಿ ಕಾರ್ಯಕರ್ತರ ಆಗ್ರಹವಾಗಿರ್ತಕ್ಕಂಥದ್ದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇವರನ್ನು ಹೊರತುಪಡಿಸಿ ಯಾರೆಲ್ಲ ಇಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಅಂತ ನಾವು ನೋಡಿದಾಗ ಕಾಂಗ್ರೆಸ್ ಪಾಳಯದಲ್ಲಿ ಏನು ಕಮಲವನ್ನು ಬಿಟ್ಟು ಕೈ ಹಿಡಿದಿರ್ತಕ್ಕಂತಹ ಮುಖಂಡರೊಬ್ಬರು ಇಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ದಾನ ಧರ್ಮಗಳ ಮೂಲಕ, ಸಮಾಜ ಸೇವೆ ಮೂಲಕ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಭಾವಿ ನಾಯಕರು ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಾಗಿ ಕಾದಾಡ್ತಾ ಇದ್ದಾರೆ. ಆಂತರಿಕವಾಗಿ ಕಾದಾಟ ನಡೀತಾ ಇರತಕ್ಕಂಥದ್ದು. ಇಲ್ಲಿ ಬಿಜೆಪಿಯಲ್ಲೂ ಕೂಡ ಭಿನ್ನಮತ ಸೃಷ್ಟಿಯಾದ್ರೂ ಕೂಡ ಏನು ಬಿಜೆಪಿ ಕಾರ್ಯಕರ್ತರು ಪಕ್ಷದ ಮೇಲಿರ್ತಕ್ಕಂಥ ಅಭಿಮಾನದಿಂದ ಬಿಜೆಪಿಯನ್ನ ಗೆಲ್ಲಿಸ್ಕೊಂಡಿರ್ತಕ್ಕಂಥ ಗೆಲ್ಲಿಸಿ ಕರ್ಕೊಂಡ್ ಬಂದಿರತಕ್ಕಂಥ ಒಂದು ಇತಿಹಾಸ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥದ್ದು. ಬಿಜೆಪಿ ಪಕ್ಷದಲ್ಲಿ ಎಷ್ಟೇ ಭಿನ್ನಮತ ಇರಲಿ, ಆದ್ರೆ ಇಲ್ಲಿ ಬಿಜೆಪಿಯ ಕಾರ್ಯಕರ್ತರು ಪಕ್ಷದ ಮೇಲಿನ ಅಭಿಮಾನಕ್ಕಾಗಿ ಮನೆ ಮಠ ಎಲ್ಲ ಬಿಟ್ಟು ಬಿಟ್ಟು ಏನು ತಿಂಗಳುಗಟ್ಟಲೆ ಅವರು ಮತಕ್ಷೇತ್ರದಲ್ಲಿ ಪಕ್ಷದ ಮತ್ತು ಪಕ್ಷದ ಕೆಲವೊಂದಿಷ್ಟು ಯೋಜನೆಗಳ ಅವರ ಪ್ರಣಾಳಿಕೆಗಳ ಕುರಿತು ಪ್ರಚಾರ ಮಾಡಿ ಎಲ್ಲ ಮತಕ್ಷೇತ್ರದ ಮತದಾರ ಪ್ರಭುಗಳ ಮನ ಮುಟ್ಟಿರ್ತಕ್ಕಂಥ ಐತಿಹ್ಯ ಇತಿಹಾಸ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ಗೆಲ್ಲಿಸ್ಕೊಂಡ್ಬಿಟ್ಟು ಬಂದಿರತಕ್ಕಂಥದ್ದು. ಹೀಗಾಗಿ ಬಾಗಲಕೋಟೆಯನ್ನ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ಬಿಟ್ಟು ಕರಿತಾ ಇದ್ದಾರೆ.
ಹಾಗಾದ್ರೆ ಇಲ್ಲಿ ಯಾರೆಲ್ಲ ಯಾವ ರೀತಿಯಾಗಿ ಕಾದಾಟ ಮಾಡ್ತಾ ಇರ್ತಾರ ಅಂತಕ್ಕಂಥದ್ದನ್ನ ನಾವು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ. ಆದರೆ ನಮಗೆ ಸಿಕ್ಕಿರ್ತಕ್ಕಂತಹ ಕೆಲವೊಂದಿಷ್ಟು ಅಧಿಕೃತ ಅವರ ಆಪ್ತ ವಲಯ ಮೂಲಕ ಕೇಳಿ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರ, ಬಿಜೆಪಿಯ ಟಿಕೆಟ್ ವೀರಣ್ಣ ಚರಂತಿಮಠ ಅವರಿಗೆ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು ಹಾಗೂ ಕಾಂಗ್ರೆಸ್ನ ಟಿಕೆಟ್ ಮೇಟಿಯವರ ಕುಟುಂಬಸ್ಥರಿಗೆ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತಾ ಇದೀವಿ. ಆದ್ರೆ ಇವರಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಒಂದು ಬಾಗಲಕೋಟೆಯಲ್ಲಿ ನಡೀತಕ್ಕಂಥ ಒಂದು ಉಪಚುನಾವಣೆಯಲ್ಲಿ ಯಾರು ಗೆಲುವಿನ ನಗೆ ಬೀರ್ತಾರೆ, ಈ ಒಂದು ಕುತೂಹಲ ನಮ್ಮಲ್ಲಿ ಇರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಉಪಚುನಾವಣೆಯ ದಿನಾಂಕವನ್ನ ಏನು ಚುನಾವಣಾ ಆಯೋಗದವರು ಯಾವಾಗ ನಿಗದಿಪಡಿಸಿ ತಿಳಿಸ್ತಾರೋ ಆ ನಂತರ ಇಲ್ಲಿ ಯಾವ ರೀತಿಯಾಗಿ ಚುನಾವಣೆ ಕಾವು ಏರುತ್ತೋ ಅದರ ಪ್ರತಿಯೊಂದು ಕೂಡ ಅಪ್ಡೇಟ್ ಅನ್ನ ಮಾಹಿತಿಯನ್ನ ತಮ್ಮ ಮುಂದೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ ನೀವು ಹೀಗೆ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ. ನಮಸ್ಕಾರ.